ಸ್ನೇಹಿತರೆ ನಮಸ್ಕಾರ, R K B info ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್ ಭಾವಸಾರ್. ನನ್ನ ಇದುವರೆಗಿನ ಎಲ್ಲ ವಿಡಿಯೋಗಳಿಗೆ ನೋಡಿ ಪ್ರೋತ್ಸಾಹ ಮಾಡಿದ್ದೀರಿ, ಧನ್ಯವಾದಗಳು. ಅದೇ ರೀತಿ ಈ ವಿಡಿಯೋ ಕೂಡ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ಗೆ ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್. ಬರೋ ಕಷ್ಟಗಳು ಒಂದರ ಹಿಂದೆ ಒಂದು ಬರ್ತಾನೆ ಇರ್ತವೆ. ಆದರೆ ಬರೋ ಪ್ರತಿ ಕಷ್ಟಗಳು ಜೀವನದ ಅರ್ಥವನ್ನು ಹೇಳ್ಕೊಡ್ತಾ ಹೋಗ್ತವೆ. ಹಾಗಾಗಿ ಕಷ್ಟಗಳು ಬಂದಾಗ ಹೆದರಬಾರದು, ಎದುರಿಸಿ ಗೆಲ್ಲಬೇಕು. ಪ್ರತಿ ಮುಂಜಾನೆ ನಾವು ಎದ್ದಾಗ ನಾವು ನೆನೆಯಬೇಕಿರುವುದು ಬದುಕು ಎಷ್ಟು ಸುಂದರವಾಗಿದೆ ಎಂಬುದನ್ನು, ನಮ್ಮ ಜೀವನದ ಕಹಿ ನೆನಪುಗಳನ್ನು. ಅವಮಾನಗಳು ಬದುಕಲೇಬೇಕೆಂಬ ಧೈರ್ಯ ಕೊಟ್ಟರೆ ಅನುಭವಗಳು ಹೇಗೆ ಬದುಕಬೇಕೆಂಬ ದಾರಿ ತೋರಿಸುತ್ತವೆ. ನಮ್ಮನ್ನು ನೋಯಿಸುವವರ ಮುಂದೆ ನಾವು ಕಲ್ಲಾಗಿ ಬದುಕಬೇಕು. ನಮ್ಮನ್ನು ಪ್ರೀತಿಸುವವರ ಮುಂದೆ ನಾವು ಹೂವಿನಂತಿರಬೇಕು. ನಿನ್ನಿಂದ ಏನಾಗುತ್ತೆ ಅಂತ ನಮ್ಮನ್ನು ಹೀಯಾಳಿಸುವವರ ಮುಂದೆ ನಾವು ಸಾಧನೆಯ ಬೆಟ್ಟ ಹತ್ತಿ ಮೇಲೇರಿ ಬದುಕು ಸಾಧಿಸಿ ತೋರಿಸಬೇಕು. ನಾವು ಇನ್ನೊಬ್ಬರಿಗೆ ಆಕರ್ಷಣೆ ಆಗಬಾರದು, ಆದರ್ಶವಾಗಿರಬೇಕು. ಏಕೆಂದರೆ ಆಕರ್ಷಣೆ ಬೇಗ ಅಳಿಯುತ್ತದೆ, ಆದರ್ಶ ಇತಿಹಾಸದ ಉದ್ದಕ್ಕೂ ಉಳಿಯುತ್ತದೆ. ನಮ್ಮ ಜೀವನದಲ್ಲಿ ನಿಜವಾದ ಜನರು ಮತ್ತು ಹಿತೈಷಿಗಳು ನಕ್ಷತ್ರಗಳಂತೆಯೇ ಇರುತ್ತಾರೆ, ನಿರಂತರವಾಗಿ ಹೊಳೆಯುತ್ತಾರೆ. ಆದರೆ ನಮ್ಮ ಜೀವನದಲ್ಲಿ ಕತ್ತಲೆಯ ಸಮಯ ಬರೋವರೆಗೂ ನಾವು ಅವರನ್ನು ನೋಡೋದೇ ಇಲ್ಲ. ಒಂದು ನಿಮಿಷದಲ್ಲಿ ಬದುಕು ಬದಲಾಗುತ್ತೆ ಎಂದು ಹೇಳೋಕ್ಕಾಗಲ್ಲ. ಆದರೆ ಒಂದು ನಿಮಿಷದಲ್ಲಿ ತೆಗೆದುಕೊಂಡ ನಿರ್ಧಾರ ನಮ್ಮ ಬದುಕನ್ನೇ ಬದಲಾಯಿಸುತ್ತೆ. ಹಾಗಾಗಿ ಯೋಚಿಸಿ ನಿರ್ಧಾರ ಮಾಡಬೇಕು. ನಾವು ಎಲ್ಲ ವಿಷಯದಲ್ಲೂ ವಾದ ಮಾಡಿ ಗೆಲ್ಲೋಕೆ ಆಗೋದಿಲ್ಲ. ಹಾಗಾಗಿ ಕೆಲವು ಸಮಯದಲ್ಲಿ ಮೌನವಾಗಿದ್ದು ಬಿಡಬೇಕು. ನಮ್ಮ ಮೌನವೇ ನಮಗೆ ಜಯ ತಂದುಕೊಡುತ್ತದೆ. ಸತ್ತಾಗ ಶವ ನೋಡಿ ಮರುಗುತ್ತಾರೆ, ಆದರೆ ಬದುಕಿದ್ದಾಗ ಮನ ನೋಗುವಂತೆ ಮಾತನಾಡುತ್ತಾರೆ. ಇದು ಸರಿನಾ? ಪ್ರಾಣ ಹೋದ್ಮೇಲೆ ನಿಮ್ಮನ್ನು ನೋಡಿ ಮಾತನಾಡೋಕ್ಕೆ ಸಾಧ್ಯವೇ? ಹಾಗಾಗಿ ಬದುಕಿದ್ದಾಗಲೇ ಒಳ್ಳೆಯ ಮಾತುಗಳನ್ನು ಆಡಬೇಕು. ತಲೆ ತಗ್ಗಿಸುವುದನ್ನು ತಲೆ ಬಾಗಿಸುವುದಕ್ಕೂ ತುಂಬ ವ್ಯತ್ಯಾಸವಿದೆ. ತಲೆ ತಗ್ಗಿಸುವವರಲ್ಲಿ ತಪ್ಪಿರುತ್ತದೆ, ತಲೆ ಬಾಗಿಸುವವರಲ್ಲಿ ಸಂಸ್ಕಾರವಿರುತ್ತದೆ. ಖುಷಿಯಲ್ಲಿರುವಾಗ ಚಪ್ಪಾಳೆ ತಟ್ಟಲು ಬಳಸುವ ಹತ್ತು ಬೆರಳುಗಳಿಗಿಂತ ಕಷ್ಟದಲ್ಲಿದ್ದಾಗ ಕಣ್ಣೀರು ಒರೆಸುವ ಒಂದು ಬೆರಳು ಎಷ್ಟು ಮಹತ್ವವಾದದ್ದು ಅಲ್ವೇ? ಹೇಗೆ ನಮ್ಮ ಕಣ್ಣುಗಳು ತಮ್ಮನ್ನು ತಾವು ನೋಡಿ ನೋಡಿಕೊಳ್ಳೋದು ಬಿಟ್ಟು ಉಳಿದ ಎಲ್ಲವನ್ನೂ ನೋಡ್ತವೆ, ಅದೇ ರೀತಿ ಜನಗಳು ಅಷ್ಟೇ ತಮ್ಮ ತಪ್ಪುಗಳನ್ನು ಮುಚ್ಚಿಟ್ಟು ಬೇರೆಯವರ ತಪ್ಪುಗಳನ್ನೇ ನೋಡ್ತಾರೆ.
ಸುಳ್ಳು ಅರ್ಥವಾಗುವುದಷ್ಟು ಸುಲಭವಾಗಿ ನಿಜ ಅರ್ಥವಾಗುವುದಿಲ್ಲ. ಅದಕ್ಕೆ ಅಂತ ಕಾಣುತ್ತೆ, ಸುಳ್ಳು ಹೇಳುವವರು ಒಳ್ಳೆಯವರಾಗಿರ್ತಾರೆ, ನಿಜ ಹೇಳುವವರು ಕೊನೆವರೆಗೂ ಕೆಟ್ಟವರಾಗಿ ಉಳ್ಕೋತಾರೆ. ಸಲಹೆ ಕೊಡುವವರೆಲ್ಲ ಸಹಾಯ ಮಾಡುವುದಿಲ್ಲ, ಕರುಣೆ ತೋರಿಸುವವರೆಲ್ಲ ಕಷ್ಟಕ್ಕೆ ಆಗುವುದಿಲ್ಲ. ನಮ್ಮ ಜೀವನ ನಾವೇ ನೋಡಿಕೊಳ್ಳಬೇಕು, ಯಾಕಂದರೆ ಇದು ಸ್ವಾರ್ಥಿಗಳ ಪ್ರಪಂಚ. ಖುಷಿಯಲ್ಲಿರುವಾಗ ಚಪ್ಪಾಳೆ ತಟ್ಟಲು ಬಳಸುವ ಹತ್ತು ಬೆರಳುಗಳಿಗಿಂತ ಕಷ್ಟದಲ್ಲಿದ್ದಾಗ ಕಣ್ಣೀರು ಒರೆಸುವ ಒಂದು ಬೆರಳು ಎಷ್ಟು ಮಹತ್ವವಾದದ್ದು ಅಲ್ವೇ? ಸ್ಫೂರ್ತಿ ತುಂಬುವ ಹೃದಯಗಳು ನಮ್ಮೊಡನೆ ಇದ್ದಾಗ ಅಸಾಧ್ಯ ಎಂಬುದು ಸಾಧ್ಯವಾಗುತ್ತದೆ. ಒಬ್ಬರ ಸರಳ ಸ್ವಭಾವ ಅವರ ಬಲಹೀನತೆ ಎಂದು ತಿಳಿಯಬೇಡಿ. ಪ್ರಪಂಚದಲ್ಲಿ ನೀರಿಗಿಂತ ಸರಳ ಯಾವುದೂ ಇಲ್ಲ. ಆದರೆ ಅದರ ರಭಸಕ್ಕೆ ಎಲ್ಲವನ್ನೂ ಗೆಲ್ಲುವ ಸಾಮರ್ಥ್ಯವಿದೆ. ಹಾಗಾಗಿ ಸರಳವಾಗಿರುವವರನ್ನು ಗೌರವಿಸಿ. ಸೋತಾಗ ಸೋತೆನೆಂದು ಮುಖ ತಗ್ಗಿಸದೆ ಧೈರ್ಯವಾಗಿರಿ. ಗೆದ್ದಾಗ ಗೆದ್ದೆನೆಂದು ಅಹಂನಿಂದ ಬೀಗಬೇಡಿ. ಮುಖ ಬದಲಾಯಿಸುವುದರಿಂದ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಬದಲಾವಣೆ ಜಗದ ನಿಯಮ. ನೀವು ಗುಣದಲ್ಲಿ ಎಷ್ಟು ಶ್ರೀಮಂತರು ಎಂಬುದನ್ನು ನೆನಪಿಡಿ. ನಿಮ್ಮ ಕುಟುಂಬವೇ ನಿಮಗೆ ಅಮೂಲ್ಯ. ನಿಮ್ಮ ಸ್ನೇಹಿತರು ಅಪರೂಪದ ಮುತ್ತುಗಳು. ನಿಮ್ಮ ಚಿನ್ನದಂತಹ ಸಮಯ ಮತ್ತು ನಿಮ್ಮ ಆರೋಗ್ಯವೇ ಸಂಪತ್ತು. ಅವುಗಳಿಗೆ ಕೃತಜ್ಞರಾಗಿರಿ. ನೀವು ಯಾರಿಗಾದರೂ ಮೋಸ ಮಾಡುವಲ್ಲಿ ಯಶಸ್ವಿಯಾದರೆ ಮೋಸ ಹೋದ ವ್ಯಕ್ತಿಯನ್ನು ಮೂರ್ಖ ಎಂದು ಭಾವಿಸಬೇಡಿ. ಆ ವ್ಯಕ್ತಿ ನಿಮ್ಮ ಅರ್ಹತೆಗಿಂತ ಹೆಚ್ಚಾಗಿ ನಿಮ್ಮನ್ನು ನಂಬಿದ್ದಾರೆ ಎಂದು ಅರಿತುಕೊಳ್ಳಿ. ಒಳ್ಳೆಯ ವ್ಯಕ್ತಿಗೆ ಮೋಸ ಮಾಡುವುದು ವಜ್ರವನ್ನು ಎಸೆದು ಬಂಡೆಯನ್ನು ಎತ್ತಿದಂತೆ. ಸಮಸ್ಯೆಗಳು ವಾಷಿಂಗ್ ಮೆಷಿನ್ ಇದ್ದಂತೆ. ಅವು ನಿಮ್ಮನ್ನು ಉಜ್ಜುತ್ತವೆ, ತಿರುಗಿಸುತ್ತವೆ. ಆದರೆ ಕೊನೆಯಲ್ಲಿ ನೀವು ಸ್ವಚ್ಛವಾಗಿ, ಪ್ರಕಾಶಮಾನವಾಗಿ ಮತ್ತು ಮೊದಲಿಗಿಂತ ಉತ್ತಮವಾಗಿ ಹೊರಬರುತ್ತೀರಿ. ಬೇರೊಬ್ಬರನ್ನು ಅತ್ಯಂತ ಕೆಟ್ಟ ರೀತಿಯಲ್ಲಿ ನೋಯಿಸುವುದು ದ್ರೋಹವಾಗಿದೆ. ಏಕೆಂದರೆ ಯಾರಾದರೂ ತಮ್ಮನ್ನು ತಾವು ಉತ್ತಮಗೊಳಿಸಿಕೊಳ್ಳಲು ನಿಮ್ಮನ್ನು ನೋಯಿಸಲು ಸಿದ್ಧರಿದ್ದಾರೆ ಎಂದರ್ಥ. ವಂಚಕರು ಎಂದಿಗೂ ಏಳಿಗೆಯಾಗುವುದಿಲ್ಲ. ಸಂತೋಷವಾಗಿರಿ, ನಗ್ನಗ್ತಾ ಇರಿ. ಬರೆಯುವುದನ್ನು ಬರೆಯಿರಿ. ಅದು ಸಾಧ್ಯ ಆಗದಿದ್ದರೆ ಮತ್ತೊಬ್ಬರು ನಿಮ್ಮ ಬಗ್ಗೆ ಬರೆಯುವ ರೀತಿಯಲ್ಲಿ ಏನಾದರೂ ಒಂದು ದೊಡ್ಡ ಸಾಧನೆ ಮಾಡಿರಿ. ಷರತ್ತಿಲ್ಲದೆ ನಗೋದು, ಉದ್ದೇಶವಿಲ್ಲದೆ ಮಾತನಾಡೋದು, ಕಾರಣವಿಲ್ಲದೆ ಕೊಡೋದು, ನಿರೀಕ್ಷೆ ಇಲ್ಲದೆ ಕಾಳಜಿ ವಹಿಸೋದು ಸಂಬಂಧದ ಸೌಂದರ್ಯ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಉಳಿವಿಲ್ಲ. ಕಣ್ಣಿಂದ ಕಂಡಿದ್ದು ಸತ್ಯ, ಕಿವಿಯಿಂದ ಕೇಳಿದ್ದು ಸುಳ್ಳು. ಇದೇ ಸತ್ಯಕ್ಕೂ ಸುಳ್ಳಿಗಿರುವ ವ್ಯತ್ಯಾಸ. ಸತ್ಯದ ಜೊತೆ ಬದುಕುವವನು ಯಾರಿಗೂ ಹೆದರಬೇಕಾಗಿಲ್ಲ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಬರುತ್ತೇನೆ. ನಮಸ್ಕಾರ. R K B info Kannada subscribe ಮಾಡಿಕೊಳ್ಳಿ.